I am welcome back to my YouTube channel. ಇವತ್ತು ನಾವು ಸಿದ್ಧಾರೂಢ ಮಠಕ್ಕೆ ಹೊಂಟೀವಿ. ಬರ್ರಿ, ಅಲ್ಲಿ ಹೋಗಿ ಮ್ಯಾಚ್ ಸಿಗೋಣ ಅಂತ ಮತ್ತೆ. ನಮ್ಮೂರ್ಲಿಂದ ಜಸ್ಟ್ ಇವಾಗ ಬಿಡತ್ತೇವ್ರಿ. ಮುಂದೆ ಪೆಟ್ರೋಲ್ ಬಂಕ್. ಹಾಯ್ ಫ್ರೆಂಡ್ಸ್, ನಾನು ನಮ್ಮ ಮಳೆ ಸಿದ್ಧಾರೂಢ ಮಠಕ್ಕೆ ಜಾತ್ರೆಗೆ ಹೊಂಟೀವಿ. ಬಾಯ್, ಮುಂದೆ ಪೆಟ್ರೋಲ್ ಬಂಕ್ ಹೋಗಿ ಮ್ಯಾಲೆ ತೋರ್ಸೋಣ ಅಂತ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ದೋಸ್ರ, ಇವತ್ತ ಬಿಸಿಲು ಭಾಳ ಐತಿ. ನಾನು ನಮ್ಮ ಮಳೆ ಇವತ್ತ ಲಸ್ಸಿ ಕುಡಿಯಾತೀವಿ ನೋಡ್ರಿ. ಲಸ್ಸಿ ಕುಡಿದು ಮುಂದೆ ಹೋಗೋಣಂತ್ರಿ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ.
ನೋಡ ನೋಡ.
ಎಷ್ಟು ಚಂದ.
ಒಳ್ಳೆ ರೀಚ್ ಆಗ್ಯಾವ್ರಿ ಈಗ. ಮುಂದೆ ಇನ್ನೊಂದು 3 ಕಿಲೋಮೀಟರ್ ಐತಿ ಸಿದ್ಧಾರೂಢ ಮಠಕ್ಕೆ ಹೋಗಾಕ. ಸಿದ್ಧಾರೂಢ ಮಠಕ್ಕೆ ಹೋಗೋಣ ಅಂತ ಬರ್ರಿ.
ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳನ್ನ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು.
Friendship religion, friendship emotion, friendship solution ಅನ್ನುವಂತ ಗೆಳೆಯ ಸಲಹೆನ ಕೊಡ್ತಿರ್ತಾನೆ, ಬೆನ್ ಹಿಂದೆ ನಿಂತಿರ್ತಾನೆ, ಕಷ್ಟಕ್ಕೆ ಆಗ್ ಬರ್ತಾನೆ ಕುಚಿಕು ಗೆಳೆಯ ದಾರಿ ಬಿಡಯ್ಯ.
ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ, ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ, ಘಲ್ಲು ಘಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲು ತಾ ಜುಣುತಾ ಗೆಜ್ಜೆ ಘಲ್ಲು.
ನೀನು ಆಜ್ಞೆ ಮಾಡಲು ಸೂರ್ಯ ರಥವ ಕಳಿಸುವ ಅಷ್ಟದಿಕ್.
ಸಾರಥಿ ಪಥವ ಚಲಿಸುತ್ತ ನಿನ್ನ ಕೈಯ ರೇಖೆಯೇ ಕಾಲವು ಸಾಗುವಂತ ಸೇತುವೆ ಇಂದ್ರನೇ.
ಹುಬ್ಬಳ್ಳಿ ಒಳಗೆ ಫೇಮಸ್ ಎಗ್ ರೈಸ್, ಚಿಕನ್ ಕಬಾಬ್ ಐತ್ರಿ. ಎಗ್ ರೈಸ್ ನಿಂಬೆಹಣ್ಣು ಹಿಂಡ್ಕೊಂಡು ಮೆಣಸಿನ್ಕಾಯಿ ಅದಾವು. ಹೆಂಗದವಪ್ಪ? ಬರ್ರಿ, ನಾವು ತಿನ್ನೋಣ. ಹಾಯ್, ಇವತ್ತಿನ ವ್ಲಾಗ್ ನಾವು ಇಲ್ಲೇ ಮುಗಿಸನ್ರಿ. ಟೈಮ್ ಭಾಳ ಆಗೈತಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Tata, bye bye, see you. Subscribe ಮಾಡಿರಿ, ಲೈಕ್ ಮಾಡಿರಿ.